ಶ್ರೀನಿವಾಸಪುರ MG ರಸ್ತೆಯಲ್ಲಿ ಶ್ರೀ ವಾಸವಿ ಕಲ್ಯಾಣ ಮಂಟಪದಲ್ಲಿ ಆಷಾಢ ಸೇಲಿದೆ. ಈ ಒಂದು ಕಾರ್ಯಕ್ರಮ ಉದ್ಘಾಟನೆಯೊಂದಿಗೆ ಪ್ರಾರಂಭ ಆಗುತ್ತೆ. ಬನ್ನಿ, ನೋಡ್ತಾ ಬರೋಣ.
ज्योतिस्तव भानुमानहनि मे रात्रौ प्रदीपादिकम् स्यादेवं रविदीपदर्शनविधौ किं ज्योतिराख्याहि मे। चक्षुस्तस्य निमीलनादिसमये किं कीर्तियो दर्शने किं तत्राहमतो भवान् परमकम्।
ಹೆಣ್ಮಕ್ಳಿಗೆ ಪ್ರಿಯವಾದಂಥದ್ದು ಅಂತಂದರೆ ಆಭರಣಗಳು. ನೋಡಿ, ಎಷ್ಟು ಸೊಗಸಾದಂತಹ ಅದ್ಭುತವಾದಂತಹ ಆಭರಣಗಳ ಅಂಗಡಿ ಒಂದು ನೋಡ್ತಾ ಇದ್ದೀವಿ. ಆಷಾಢ ಸೇಲ್ಗೆ ಬಂದಿರತಕ್ಕಂಥ ಒಂದು ಅಲಂಕೃತವಾದಂತಹ ಆಭರಣಗಳ ಅಂಗಡಿ ಎಷ್ಟು ಸೊಗಸಾಗಿದೆ ನೋಡಿ.
Silver jewellery.
Silver aunty.
Silver jewellery.
ಒಂದಕ್ಕೊಂದು ಮೆರುಗನ್ನು ಕೊಡ್ತಾ ಒಂದಕ್ಕೊಂದು ಅದ್ಭುತವಾದಂತಹ ಆಭರಣಗಳಾಗಿದೆ, ಸುಂದರವಾಗಿದೆ. ಮತ್ತೊಂದು ಸ್ಟಾಲ್ಗೆ ಹೋಗೋಣ. ಚಿಂತಾಮಣಿಯಿಂದ ಬಂದಿದ್ದಾರಂತೆ. ಸ್ಟೇಷ್ನರಿ ಐಟಮ್ಸನ್ನು ಇಟ್ಟಿದ್ದಾರೆ. ಎಷ್ಟು ಸೊಗಸಾಗಿದೆ ಅನ್ನೋದು ನೋಡಿ. ಚಿಕ್ಕ ಮಕ್ಕಳಿಂದ ಪ್ರೆಸೆಂಟೇಷನ್ ಕೊಡೋದಕ್ಕೆ ಮತ್ತು ಬುಕ್ಸು ಎಲ್ಲವನ್ನ ಇಟ್ಟಿರ್ತಕ್ಕಂಥದ್ದು ಈ ಒಂದು ಸ್ಟಾಲ್ ಆಗಿದೆ. ಹಾಗೆ ನೋಡಿ. ಅಮ್ಮಯ್ಯ, ನಮಸ್ಕಾರ. ಎಲ್ಲಿಂದ ಬಂದಿದ್ದೀರಮ್ಮ?
We are from Chintamani.
ಹಾಂ, ಮತ್ತೊಂದು ಸ್ಟಾಲ್ಗೆ ಹೋಗೋಣ. ಇದು ಸಹ ಸ್ಟೇಷ್ನರಿದಾಗಿದೆ. ಇವರು ಕೋಲಾರಿಂದ ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಪರಿಚಯ ಮಾಡ್ಕೊಳ್ಳೋಣ. ಅಮ್ಮ, ನಮಸ್ಕಾರ. ಎಲ್ಲಿಂದ ಬಂದಿದ್ದೀರಿ?
ಸರ್, ಕೋಲಾರಿಂದ ಬಂದಿದ್ದೀವಿ.
ಹಾಂ, ಕೋಲಾರಲ್ಲಿ ಯಾವ ಶಾಪ್ ನಿಮ್ಮದು?
TMB store sir.
ಗಟ್ಟಿಯಾಗಿ ಹೇಳ್ಬೇಕು.
TMB store.
TMB stores, famous stores, very good. Katari ಪಾಳ್ಯದಲ್ಲಿ.
So silver jewellery plus ಬಟ್ಟೆನೂ ಹಾಕಿದ್ದೀವಿ. ಬಟ್ಟೆದಲ್ಲೂ ನಿಮಗೆ ಎಕ್ಸ್ಕ್ಲೂಸಿವ್ ಆಫರ್ಸ್ ಇದೆ. ಸೊ ಡಿಸೈನರ್ ವೇರ್ ಎಲ್ಲ ಇದೆ ನಮ್ಮ ಹತ್ರ. Do visit the store and get the attractive gifts.
Thank you. ನೋಡೋಣ ಸ್ಟಾಲಲ್ಲಿ ಏನೇನಿದೆ ಅಂತ. ನೋಡಿ, ಆಭರಣಗಳು ಕಾಣ್ತಾ ಇದೆ, ಸೊಗಸಾದಂಥ ಆಭರಣಗಳು. ಬೆಳಗ್ಗೆನೇ ಬಂದಿದ್ದೀನಿ, ವಿಡಿಯೋ ತೊಗೊಳ್ತಾ ಇದ್ದೀನಿ. ಇನ್ನೂ ಇನಾಗ್ರೇಷನ್ ಆಗಿಲ್ಲ, ಅದಕ್ಕೆ ಮೊದಲೇ ನಾನು ತೆಗಿತಾ ಇದ್ದೀನಿ.
ಆಮೇಲೆ ಇದು ಬಂದು ಕೌಡೆ, ಆಮೇಲೆ ಇದು ಬಂದು ಡ್ರೈ ಫ್ರೂಟ್ಸು. ನಿಮಗೆಲ್ಲ ಏನೇನು ವೆರೈಟೀಸ್ ಬೇಕೋ ಎಲ್ಲ ವೆರೈಟೀಸು ಸಿಕ್ಕುತ್ತೆ. Not only this, ಇದೇನಂತ ಅಂದರೆ ಸುಮ್ಮನೆ ಕೊಡ್ತಾರೆ, ಹಾಡ್ಕೋತಾರೆ, ಇದು ಮಾಡ್ಕೋತಾರೆ. ಸೊ ನಾವು ಅದನ್ನು ಯೂನಿಕ್ ಆಗಿ ಪ್ರಾಡಕ್ಟ್ನ.
ಮತ್ತೊಂದು ಸ್ಟಾಲ್ಗೆ ಹೋಗೋಣ. ನೋಡಿ, ಈ ಸ್ಟಾಲಲ್ಲಿ ಎಲ್ಲ ದೇವರಿಗೆ ಅಲಂಕೃತವಾಗುವಂತಹ ವಸ್ತುಗಳನ್ನು ಜೋಡಿಸಿದ್ದಾರೆ. ಎಲ್ಲಿಂದ ಬಂದಿದ್ದಾರೆ ಅಂತ ಪರಿಚಯ ಮಾಡ್ಕೊಳ್ಳೋಣ. ಅಕ್ಕ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಿ?
ನಾವು ಬಂಗಾರಪೇಟೆಯಿಂದ.
ಬಂಗಾರಪೇಟೆಯಿಂದ.
ಅನು ಅಂತ, ಫ್ರಮ್ ಬಂಗಾರಪೇಟೆ ವಿವೇಕಾನಂದ ನಗರ್.
ಹಾಂ,
ಎಲ್ಲ ಡೆಕೋರೇಷನ್ ಐಟಮ್ಸ್ ಇದೆ, ಎಲ್ಲ ಹಬ್ಬಗಳಿಗೂ ಜೋಡಿಸುವಂತ ವಸ್ತುಗಳಿದೆ.
ಹಾಂ, ಹಾಂ,
ಯಾವಾಗ ಬೇಕಿದ್ರು ಮನೇಲಿ ನಾವು. ಇದೆಲ್ಲ ಕಾಸಿನ ಹಾರ, ಇದು ಚೊಂಬು ಕಟ್ಟೋ ಅಂತದ್ದು, ಇದು ದಸರಾ ಹಬ್ಬದಲ್ಲಿ ಬಾಗಿಲಿಗಿಡೋ ಅಂಥದ್ದು, ಇದು ವಿಗ್ರಹಕ್ಕೆ ಹಾರ, ಇದೆಲ್ಲ ಬಾಗಿಲಿಗಿಡೋ ಅಂತ ಸ್ಟಿಕ್ಕರ್ಸ್.
ಹ್ಞೂ ಹ್ಞೂ ಬಾಗಿಲಿಗೆ ಹ್ಞೂ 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 ಹ್ಞೂ
ಇದು ಸಾಯಿಬಾಬಾ ಹಾರ, ಇದು ಗೌರಮ್ಮ,
ಹ್ಞೂ
ಥರ ಬೇಕಾದಷ್ಟಿದೆ.
ಹ್ಞೂ
ಎಲ್ಲ ಡೆಕೋರೇಷನ್ ಐಟಮ್ಸ್ ಇದೆ.
ಇವು ಬಾಗಿಲಿಗೆ ಜೋಡಿಸುವಂಥದ್ದು.
ಎಲ್ಲ ಬಾಗಿಲಿಗೆ ಡೆಕೋರೇಷನ್, ಈ ತರ ದೇವರನ್ನ ಕೂರ್ಸೋ ತರ.
ಹ್ಞೂ ಇರತಕ್ಕಂಥದ್ದನ್ನು ನೋಡ್ತಿದ್ದೀವಿ. ಇವ್ರು ಯಾವ ಊರಿಂದ ಬಂದಿದ್ದಾರೆ ಅನ್ನೋದ ವಿಚಾರ ಮಾಡೋಣ. ಅಕ್ಕ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಿ?
ನಮಸ್ತೆ, ನಾವು ಮುಳ್ಬಾಗಲ್ಲಿಂದ ಬಂದಿದ್ದೀವಿ. ಸುಗ್ನಾ ಸೆಲೆಕ್ಷನ್ಸ್ ಅಂದ್ಬಿಟ್ಟು ಬಜಾರ್ ಸ್ಟ್ರೀಟಲ್ಲಿರೋದು. ನಮ್ದು ಬಂದ್ಬಿಟ್ಟು 1 ಗ್ರಾಮ್ ಶೋರೂಮು. ಇಲ್ಲಿ ಅಲ್ಲಿಂದ ಬಂದು ಇಲ್ಲಿ ಮೇಳ ಮಾಡ್ತಾ ಇದ್ದೀವಿ. ಈ ಥರ ಎಲ್ಲ 1 ಗ್ರಾಮ್ ಜ್ಯುವೆಲರಿ ಎಲ್ಲ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಬರೀ 150 ರೂಪಾಯಿಂದ ನಿಮಗೆ ಒಂದು 500 600 ಒಳಗಡೆ ಬ್ಯೂಟಿಫುಲ್ ನೆಕ್ಲೆಸಸ್ಸು, ಹಾರದು, ಚೈನ್ಸು ಎಲ್ಲ ಸಿಗುತ್ತೆ. ಮತ್ತು ಕ್ಲಿಪ್ಸು, ಬ್ಯಾಂಡ್ಸು, ಆ ಥರ ಐಟಮ್ಸು ತುಂಬ ವೆರೈಟಿ ಇಟ್ಟಿದ್ದೀವಿ.
ರೀ ರೀ ಹ್ಞೂ
ದಯವಿಟ್ಟು ಒಂದ್ಸಲಿ ಬಂದು.
ಇವೆಲ್ಲ ಏನು?
ಇವೆಲ್ಲ ವಾಲೆಗಳು,
ಹ್ಞೂ
ಹವಳ, ಮುತ್ತು ಆ ರೇಂಜಲ್ಲಿ. ಇದೆಲ್ಲ ಕಾಲ್ ಚೈನು, ಇದೆಲ್ಲ ಕಡಗಳು, ಇದೆಲ್ಲ ಬ್ಯಾಂಗಲ್ಸು, ಲೇಡೀಸ್ಗೆ ಸಿಂಗಲ್ ಬ್ಯಾಂಗಲ್ ಆ ಥರ ವೆರೈಟಿ.
ಹ್ಞೂ
ಇದೆಲ್ಲ ಇಯರಿಂಗ್ಸು, ಇದೆಲ್ಲ ಫ್ಯಾನ್ಸಿ ವಾಲೆಗಳು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಇದೆಲ್ಲ purse, vanity bag, sling bags
ನೋಡಿ, ವ್ಯಾನಿಟಿ ಬ್ಯಾಗ್ ಸಿಗತ್ತೆ. ಎಲ್ಲ ಅಲ್ಲಿ ನೇತಾಕಿರ್ತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ.
ಎಲ್ಲ ರೀಸನಬಲ್ ಪ್ರೈಸಲ್ಲೇ ಇರುತ್ತೆ.
ಹಾಗೆ ಈ ಕೆಳಗಡೆನೂ ಸಹ ಜೋಡಿಸಿದ್ದಾರೆ. ಇವೆಲ್ಲನೂ ವ್ಯಾನಿಟಿ ಬ್ಯಾಗ್ಸು ಯಾವೊಂದು ಕ್ವಾಲಿಟಿಯಿಂದ ಸಿಗ್ತಾ ಇದೆ. ಹಾಗೆ ಆಭರಣಗಳನ್ನು ಸಹ ನೋಡ್ಬೋದು. ಅಕ್ಕ, ನೀವು ತಗೊತಾ ಇದ್ದೀರಿ, ಏನು ತಗೊತಾ ಇದ್ದೀರಿ?
ಬ್ರೇಸ್ಲೆಟು, ಚೈನು ತಗೊಂತಾ ಇದ್ದೀನಿ.
ಹಾಂ, ತಗೊತಾ ಇದ್ದೀರಿ. ತೃಪ್ತಿಯಾಗಿದೆ, ಖುಷಿಯಾಗಿದೆ.
ಎಸ್, ತುಂಬಾ ಚೆನ್ನಾಗಿದೆ ವೆರೈಟೀಸು.
<laughs> ತುಂಬಾ ಚೆನ್ನಾಗಿದೆ ವೆರೈಟೀಸು, ಯಾರು ಬೇಕಾದ್ರೂ ತಗೋಬೋದು. ರೀಸನಬಲ್ ರೇಟಲ್ಲಿ ಒಳ್ಳೆ ಸೆಲೆಕ್ಷನ್ಸ್ ಕೊಡ್ತಾರೆ.
ನೀವು ತಗೊಳಕ್ ಬಂದಿದ್ದೀರಿ?
ಹೌದು, ತಗೊಳಕ್ ಬಂದಿದ್ದೀವಿ.
Very good.
ನಾವು ಅಷ್ಟೇ ತಗೊಳಕ್ಕೆ ಬಂದಿದ್ದೀವಿ, ನೋಡ್ತಾ ಇದ್ದೀವಿ.
ಏನು ತೊಗೊಂಡ್ರಿ?
ನೋಡ್ತಾ ಇದ್ದೀವಿ, ಬ್ರೇಸ್ಲೆಟ್ ನೋಡ್ತಾ ಇದ್ದೀವಿ.
ಎಲ್ಲ ವಸ್ತುಗಳನ್ನು ನೋಡ್ಕೊಂಡು ಬಂದ್ವಿ, ಆದರೆ ಹೊಟ್ಟೆ ಹಸಿತಾ ಇತ್ತು. ನೋಡಿ, ತಿಂಡಿಗಳ ಅಂಗಡಿಗೆ ಬಂದಿದ್ದೀವಿ, ಸ್ಟಾಲ್ಗೆ ಬಂದಿದ್ದೀವಿ. ವೆರೈಟಿ ವೆರೈಟಿ ಆಗದಂತಹ ತಿಂಡಿಗಳು ಕಾಣ್ತಾ ಇದೆ. ಇವೆರಡು ಸಿಹಿ ಪದಾರ್ಥಗಳು. ಇದು ಸಹ ಸಿಹಿ ಪದಾರ್ಥ, ರವೆ ಉಂಡೆ. ಆಮೇಲೆ ಇದು ಸಹ ಸಿಹಿ ಪದಾರ್ಥ. ಇದು ವಡೆ ರೆಡಿ ಮಾಡೋದಕ್ಕೆ ಮಾಡ್ತಾ ಇರ್ತಕ್ಕಂಥದ್ದು. ಏನೇನು ಈ ಸ್ಟಾಲಲ್ಲಿದೆ ಅನ್ನೋದು ಕೇಳಿ ತಿಳ್ಕೊಳ್ಳೋಣ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಹಾಂ, ಈ ಸ್ಟಾಲಲ್ಲಿ ಏನೇನು ಇಟ್ಟಿದ್ದೀರಿ ಇವತ್ತು?
ಇವತ್ತು ಇದು ಆಷಾಢ ಮೇಲೆ ಸೇಲ್ಸ್ ಅಂತ ಶ್ರೀನಿವಾಸಪುರದಲ್ಲಿ ನಡೀತಾ ಇದೆ, ವಾಸವಿ ಚೌಲ್ಟ್ರಿಯಲ್ಲಿ. ಅಲ್ಲಿ ನಾವು ಕನಕದುರ್ಗಮ್ಮ ಸ್ಟಾಲ್ಸಲ್ಲಿ ನಾವು ನಮ್ಮ ಮನೆಯಿಂದ ಕ್ಯಾಂಟ್ರೀನು ಎಲ್ಲ ಮಾಡ್ತೀವಿ. ಇವತ್ತು ಈ ಸ್ಟಾಲಲ್ಲಿ ಏನೇನಾಗತ್ತಂದರೆ, ಇಲ್ಲಿ ಕೊಬ್ಬರಿ ಒಬ್ಬಟ್ಟು, ಕರ್ಜಿಕಾಯಿ, ರವೆ ಉಂಡೆ, ಇದು ಸ್ವೀಟ್ ಬೋಂಡ, ಮತ್ತು ವಡೆ, ಇದು ಖಾರ ಮೊಸರು ಕೋಡ್ಬಳೆ ಇದೆಲ್ಲ ಸಿಗುತ್ತೆ.
ಮೊಸರು ಕೋಡ್ಬಳೆ,
ಇನ್ನು ಒಬ್ಬಟ್ಟು ಸಿಗುತ್ತೆ, ಮಾಮೂಲಿ ಒಬ್ಬಟ್ಟು, ಹೋಳ್ಗೆ ಎಲ್ಲ ಯಾವ ಥರ ಬೇಕೋ ಆ ಹೋಳ್ಗೆ ಎಲ್ಲ ಸಿಗುತ್ತೆ.
ಮಾಮೂಲಿ ಒಬ್ಬಟ್ಟು.
ನಿಮ್ಗೆ ಏನು ಏನು ಬೇಕೋ. ಮತ್ತು ನಾವೆಲ್ಲ ಮನೆಗೆ ಕ್ಯಾಂಟ್ರೀನ್ಸು ಆರ್ಡರ್ಸು ಎಲ್ಲ ಕೊಡ್ತೀವಿ. ಎಷ್ಟು ಜನಕ್ಕೆ ಬೇಕಾದ್ರೂ ಕ್ಯಾಂಟ್ರೀನ್ ಆರ್ಡರ್ ಮಾಡ್ಕೊಡ್ತೀವಿ.
ನೀವು ಮಾತಾಡ್ತಾ ಇರಬೇಕು.
ಸರ್, ಇದು ನೇಲ್ ಆರ್ಟ್ ಮಾಡ್ತಾ ಇದ್ದೀನಿ. ಇದು ಕಸ್ಟಮರ್ ಅವರು ನೇಲ್ನ ಆಲ್ರೆಡಿ ಮಾಡಿಸ್ಕೊಂಡಿದ್ದಾರೆ ನೇಲ್ ಆರ್ಟ್ನ. ಅದನ್ನ ಫಸ್ಟ್ ರಿಮೂವ್ ಮಾಡ್ತಾ ಇದ್ದೀನಿ. ರಿಮೂವ್ ಮಾಡಿ ಅದಾದ್ಮೇಲೆ ನಾನು ಅವ್ರಿಗೆ ಹೊಸ ನೇಲ್ ಆರ್ಟು ತೋರಿಸಿದ್ದಾರೆ ಆಲ್ರೆಡಿ, ಅವ್ರ ಫೋನಲ್ಲಿದೆ.
ಹ್ಞೂ
ಸೊ ಅದ್ರ ಪ್ರಕಾರ ಮಾಡಿ ಕೊಡ್ತೀನಿ. ನನ್ನ ಹೆಸರು ಸುಷ್ಮಾ ಅಂತ.
ಹ್ಞೂ
ಕೋಲಾರ ಜಯನಗರ 5th cross main ರೋಡಲ್ಲೇ ಇದೆ, ಟೇಕಲ್ ರೋಡಲ್ಲಿ. ದಯವಿಟ್ಟು ಎಲ್ಲರೂ ಒಂದ್ಸತಿ ವಿಸಿಟ್ ಮಾಡಿ. ಫಸ್ಟ್ ಅಂತೆ ಕೋಲಾರಲ್ಲಿ ನೇಲ್ ಆರ್ಟ್ ಇರೋದು ನನಗೂ ಗೊತ್ತಿರಲಿಲ್ಲ, ಕಸ್ಟಮರ್ಸೇ ಹೇಳಿದ್ದು. ದಯವಿಟ್ಟು ಎಲ್ಲರೂ ಒಂದ್ಸತಿ ವಿಸಿಟ್ ಮಾಡಿ. Thank you so much.
ಒಂದು ಸ್ಟಾಲು ಸೀರೆಗಳು, ಸೊಗಸಾದಂತಹ ಸೀರೆಗಳು ನಾವು ನೋಡ್ತಾ ಇದ್ದೀವಿ. ಹಬ್ಬ ಹರಿದಿನ ಮತ್ತು ವಿಶೇಷ ಮದುವೆ ಇವುಗಳಿಗೆಲ್ಲವಂತಹ ಸುಂದರವಾದಂತಹ ಸೀರೆಗಳು ಈ ಒಂದು ಸ್ಟಾಲ್ಗೆ ಬಂದಿದ್ದೀವಿ. ಈ ಸ್ಟಾಲಲ್ಲಿ ಸೀರೆಗಳು ನೋಡ್ತಾ ಇದ್ದೀವಿ. ಇವರನ್ನ ಪರಿಚಯ ಮಾಡ್ಕೊಳ್ಳೋಣ, ಎಲ್ಲಿನವರು ಅಂತ. ಅಮ್ಮ ನಮಸ್ಕಾರ.
ನಮಸ್ತೆ ಸರ್.
ಈ ಸ್ಟಾಲಲ್ಲಿ ಸೀರೆಗಳನ್ನೆಲ್ಲ ನೋಡ್ತಾ ಇದ್ದೀನಿ. ನೀವು ಎಲ್ಲಿನವರು?
ನಾವು ಶ್ರೀನಿವಾಸ್ಪುರದವರು ಸರ್, ಅಂಬಿಕಾ ಸ್ಯಾರೀಸ್ ಅಂತ.
ಹಾಂ ಹ್ಞೂ
ಆಷಾಢ ಮಾಸ ಸೇಲ್ ಇದೆ, ಡಿಸ್ಕೌಂಟ್ ಸ್ಯಾರೀಸ್ ಇದೆ.
ಹ್ಞೂ
ಯಾರು ಬೇಕಾದರೂ ಬನ್ನಿ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ಹೊಸ ಹೊಸದಾಗಿದೆ. ಬಂದು ನೋಡಿ, ತಗೊಳ್ಳಿ, ಖುಷಿ ಪಡಿ.
ಆಮೇಲೆ ಇಲ್ಲ ಆದಮೇಲೆ ಸೀರೆಗಳು ಎಲ್ಲಿ ಸಿಗ್ತವೆ?
ಹಾಂ ಸರ್, ವೆಂಕಟೇಶ್ವರ ಎಕ್ಸ್ಟೇಷನ್, DVG road ಸಿಗುತ್ತೆ ಸರ್. ಅಂಬಿಕಾ ಸ್ಯಾರೀಸ್ ಅಂದರೆ ಯಾರಿಗಾದ್ರೂ ಗೊತ್ತು, ಕೇಳಿದ್ರೆ ತೋರಿಸ್ತಾರೆ ಶ್ರೀನಿವಾಸ್ಪುರದಲ್ಲಿ.
ಹ್ಞೂ ಓಕೆ. ಅಮ್ಮಿ, ಎಲ್ಲಿಂದ ಬಂದಿದ್ದೀರಿ?
ನಿಮ್ಮ ಹೆಸರೇನು?
ರಮ್ಯಶ್ರೀ ಅಂತ.
ಹೌದಾ? ಹಾಂ. ಈ ಸ್ಟಾಲಲ್ಲಿ ಏನೇನು ಇಟ್ಟಿದ್ದೀರಿ ನೀವು?
ನಾನು ಇಲ್ಲಿ ಸದ್ಯಕ್ಕೆ ಸೀರೆಗಳು, ಬಟ್ಟೆಗಳು ಇಟ್ಟಿದ್ದೀನಿ ಅಣ್ಣ. ನನ್ನ ಅಂಗಡಿ ಬಂದು ಶೈಲೇಂದ್ರ ಸ್ಕೂಲ್ ರೋಡಲ್ಲಿ ಶ್ರೀ ಶ್ರೀನಿವಾಸ ಸ್ಯಾರೀಸ್ ಅಂಡ್ ರೆಡಿಮೇಡ್ಸ್ ಅನ್ನೋ ಅಂಗಡಿ ಹೆಸರು. ಮಾತೃಶ್ರೀ ಕ್ಲಿನಿಕ್ ಹತ್ರ. ನನ್ನ ಅಂಗಡಿಯಲ್ಲಿ ಎಲ್ಲ ಥರದ ಬಟ್ಟೆಗಳು ಸಿಗುತ್ತೆ. ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗೆ, ಚಿಕ್ಕ ಮಕ್ಳಿಗೆ ಎಲ್ಲರಿಗೂ ಸಿಗುತ್ತೆ. ನಂದು ಓನ್ ಬಿಲ್ಡಿಂಗು, ಹಾಗಾಗಿ ನಾನು ಕಮ್ಮಿ ರೇಟಿಗೆ ಕೊಡ್ತೀನಿ.
Very good.
ಜೊತೆಗೆ ನಾನು ಸೂರತಿಂದ ತರಿಸ್ತೀನಿ, not from Bangalore items. ಸೂರತಿಂದ item ತರಿಸಿದ ಎಲ್ಲ ಐಟಮ್ಸು ಆಚೆ ಕಡೆ ಕೊಡೋದಕ್ಕಿಂತ ನಾನು 100 ರೂಪಾಯಿ.
ಅಂದರೆ ವೆರೈಟಿ ಇರುತ್ತೆ.
ವೆರೈಟೀಸ್ ಇರುತ್ತೆ.
ಕಡಿಮೆ ರೇಟ್ ಇರುತ್ತೆ, ಕ್ವಾಲಿಟಿ ಇರುತ್ತೆ.
ಕ್ವಾಲಿಟಿನೂ ಇರುತ್ತೆ. ಬ್ಯಾಂಗ್ಳೂರ್ ಐಟಮ್ ಅಂತೂ ಅಲ್ವೇ ಅಲ್ಲ, ಎಲ್ಲ ಸೂರತ್ ಐಟಮ್ಸ್. ಆಚೆ ಕಡೆ ಮಾರೋದಕ್ಕಿಂತ 100 ರೂಪಾಯಿ ಕಮ್ಮಿನೇ ನಾನು ಕೊಡ್ತಾ ಇದ್ದೀನಿ ಐಟಮ್ಸ್.
ಓಕೆ, ಈ ಸೀರೆಗಳೆಲ್ಲ ಇಟ್ಟಿದ್ದೀರಿ ಈಗ. ಇವತ್ತು ಅಡ್ವರ್ಟೈಸ್ಗಾಗಿ ಇಟ್ಟಿದ್ದೀರಿ.
ಹೌದು, ಸದ್ಯಕ್ಕೆ ಅಡ್ವರ್ಟೈಸ್ಗಾಗಿ ಇದೆ.
ಏನಮ್ಮ, ಏನು ತೊಗೊಳಕ್ ಬಂದಿದ್ದೀರಿ?
ನಾವು ಎಲ್ಲ ಸೀರೆ ಪರ್ಚೇಸ್ಗೆ.
ಹಾಂ, ಬನ್ನಿರಿ. ನೋಡಿದ್ರ ವೆರೈಟಿ ಸೀರೆಸ್ ನೋಡಿದ್ರ ಇಲ್ಲಿ?
ಚೆನ್ನಾಗಿದೆ.
ಚೆನ್ನಾಗಿದೆ. ಹ್ಞೂ, ಓಕೆ, ಕಾಂಪ್ಲಿಮೆಂಟ್ ಕೊಟ್ಟಿದ್ದಾರೆ ನಿಮಗೆ. ಹ್ಞೂ.